Hi friends, welcome to my channel. ಇವತ್ತಿನ ವಿಡಿಯೋದಲ್ಲಿ ಎರಡು ವಿಧಾನದಲ್ಲಿ ಪರೋಟನ ಯಾವ ರೀತಿಯಾಗಿ ಮಾಡ್ಕೋಬೋದು ಅನ್ನೋದನ್ನ ತೋರಿಸ್ಕೊಡ್ತಾ ಇದ್ದೀನಿ. ತುಂಬಾ ಸುಲಭವಾಗಿ ಮಾಡ್ಕೋಬೋದು. ಹೋಟೆಲ್ಲು ರೆಸ್ಟೋರೆಂಟ್ಗಿಂತ ತುಂಬಾ ಸ್ಮೂತಾಗಿ ತುಂಬಾ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್ ಪರೋಟ. ಖಂಡಿತವಾಗ್ಲೂ ಒಂದು ಸಲ ಟ್ರೈ ಮಾಡಿ. ಹಾಗೆ ಪರೋಟನ ಯಾವ ರೀತಿಯಾಗಿ ಮಾಡ್ಕೊಳ್ಳೋದು ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, please subscribe ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ಹಾಗೆ ಸಪೋರ್ಟ್ ಮಾಡಿ. ನೋಡಿ ಎಷ್ಟು ಸ್ಮೂತಾಗಿ ಕಟ್ಟಾಗ್ತಾ ಇದೆ ಅಂತ ನೀವೇ ನೋಡ್ತಾ ಇದ್ದೀರಾ. ನಾವು ಈ ಮಾಲ್ಗಳಲ್ಲಿ ಡಿಮಾರ್ಟಲ್ಲೆಲ್ಲ ತಗೊಬರ್ತೀವಲ್ವ ಪರೋಟಗಳು, ಇಷ್ಟು ಸ್ಮೂತಾಗಿ ಬರೋದಿಲ್ಲ, ಅದು ಸ್ವಲ್ಪ ರಫ್ ಇರುತ್ತೆ. ನೋಡಿ ಮನೇಲೇ ಮಾಡ್ಕೊಂಡಿರೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಬನ್ನಿ ಮಾಡೋದು ಹೇಗೆ ಅಂತ ನೋಡ್ಕೊಬರೋಣ. ಮೊದಲಿಗೆ ನಾನು ಇಲ್ಲಿ ಎರಡು ಕಪ್ನಷ್ಟು ಮೈದಾ ಹಿಟ್ಟನ್ನು ತೊಗೊಂಡಿದ್ದೀನಿ. ನೀವು ಮೈದಾ ಬೇಡ ಅನ್ನೋದಾದರೆ ಗೋಧಿ ಹಿಟ್ಟಲ್ಲಿ ಸಹ ಮಾಡ್ಕೋಬೋದು, ಅಥವಾ ಗೋಧಿ ಹಿಟ್ಟು ಮೈದಾ ಹಿಟ್ಟು ಎರಡನ್ನೂ ಸಹ ಒಂದೊಂದು ಕಪ್ ಹಾಕಿ ಸಹ ಮಾಡ್ಕೋಬೋದು. ಈಗ ನಾನು ಮೈದಾ ಪರೋಟಾಗೆ ಆಲ್ಮೋಸ್ಟ್ ಮೈದಾನೇ ಚೆನ್ನಾಗಿರೋದು. ಆರೋಗ್ಯ ದೃಷ್ಟಿಯಿಂದ ಗೋಧಿ ಹಿಟ್ಟನ್ನು ಬಳಸ್ಕೋಬೇಕಾಗುತ್ತೆ ನಾವು ಅಷ್ಟೇ. ಈಗ ನಾನು ಎರಡು ಕಪ್ನಷ್ಟು ಮೈದಾ ಹಿಟ್ಟಿಗೆ ಒಂದು ಕಾಲು ಕಪ್ನಷ್ಟು ಚಿರೋಟಿ ರವೆನ ತೊಗೊಂಡಿದ್ದೀನಿ. ಚಿರೋಟಿ ರವೆ ಇಲ್ಲ ಅಂದರೆ ಬಾಂಬೆ ರವೆ ಸಹ ಯೂಸ್ ಮಾಡ್ಬೋದು. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಈಗ ಸ್ವಲ್ಪ ಸ್ವಲ್ಪ ಸಕ್ಕರೆನೂ ಸಹ ಹಾಕ್ತಾಯಿದ್ದೀನಿ. ಸಕ್ಕರೆ ಹಾಕೋದ್ರಿಂದ ಕಲರು ಚೆನ್ನಾಗಿ ಬರುತ್ತೆ, ಟೇಸ್ಟೂ ಚೆನ್ನಾಗಿರುತ್ತೆ. ಹಾಗಾಗಿ ಒಂದು ಕಾಲು ಟೀ ಸ್ಪೂನಷ್ಟು ಸಕ್ಕರೆನೂ ಸಹ ಹಾಕ್ಕೊಂಡಿದ್ದೀನಿ. ಇಷ್ಟನ್ನು ಹಾಕ್ಬಿಟ್ಟು ಎರಡು ಟೀ ಸ್ಪೂನಷ್ಟು ತುಪ್ಪ ಅಥವಾ ಎಣ್ಣೆ ಯಾವುದನ್ನು ಹಾಕೋದು ಯಾವುದಾದ್ರೂ ಹಾಕ್ಬಿಟ್ಟು ನೀವು ಮಿಕ್ಸ್ ಮಾಡ್ಕೋಬೇಕು ಒಂದು ಸಲ ಚೆನ್ನಾಗಿ. ನಾನಿಲ್ಲಿ ಎಣ್ಣೆನ ಬಳಸಿದ್ದೀನಿ. ಇಷ್ಟನ್ನು ಹಾಕಿ ನೀರು ಹಾಕೋದಕ್ಕಿಂತ ಮುಂಚೆ ಒಂದು ಸಲ ಚೆನ್ನಾಗಿ ಎಲ್ಲನೂ ಮಿಕ್ಸ್ ಮಾಡಬೇಕು. ಎಲ್ಲನೂ ಮಿಕ್ಸ್ ಆದ ನಂತರ ಈಗ ಸ್ವಲ್ಪ ಸ್ವಲ್ಪವಾಗಿ ನೀರನ್ನು ಹಾಕ್ಕೊಳ್ತಾ ಹಿಟ್ಟನ್ನು ಕಲಸ್ಕೋಬೇಕಾಗುತ್ತೆ. ಇದು ತುಂಬ ಗಟ್ಟಿಯಾಗಿ ಕಲಸ್ಕೋಬ ಕಲಸ್ಕೋಬಾರ್ದು, ಸ್ವಲ್ಪ ಸ್ಮೂತಾಗಿರಬೇಕು ಹಿಟ್ಟು. ಒಂದೇ ಸಲ ನೀರು ಹಾಕೋಕ್ಕೆ ಹೋಗಬೇಡಿ, ನೋಡಿಕೊಂಡು ಸ್ವಲ್ಪ ಸ್ವಲ್ಪವಾಗಿ ನೀರನ್ನು ಹಾಕ್ಕೊಂಡು ಹಿಟ್ಟನ್ನು ಚೆನ್ನಾಗಿ ಕಲಸ್ಕೊಳ್ಳಿ. ನೋಡಿ ಸ್ಮೂತಾಗಿ ಕಲಸ್ಕೋಬೇಕು. ಮೇಯ್ನ್ ಇಂಪಾರ್ಟೆಂಟ್ ಇಲ್ಲಿ ಇರುವಂಥದ್ದೇ ಹಿಟ್ಟನ್ನು ನಾವು ಎಷ್ಟು ಚೆನ್ನಾಗಿ ಕಲಸ್ಕೊಳ್ತೀವೋ ಅಷ್ಟು ಚೆನ್ನಾಗಿ ಪರೋಟ ಬರುತ್ತೆ. ಚೆನ್ನಾಗಿ ಪ್ರೆಷರ್ ಕೊಟ್ಬಿಟ್ಟು ಚೆನ್ನಾಗಿ ನೀವು ಹಿಟ್ಟನ್ನು ನಾದ್ಕೋಬೇಕಾಗುತ್ತೆ. ಈಗ ನೋಡಿ ಹಿಟ್ಟೆಲ್ಲ ನಾದ್ಕೊಂಡಿದ್ದಾದಮೇಲೆ ಮತ್ತೆ ಒಂದು ಒಂದು ಸ್ಪೂನಷ್ಟು ಎಣ್ಣೆನ ಹಾಕ್ಬಿಟ್ಟು ಮತ್ತೆ ನಾನು ಚೆನ್ನಾಗಿ ಹಿಟ್ಟನ್ನು ನಾದ್ಕೊಳ್ತೀನಿ. ಹೇಳಿದ್ನಲ್ವ, ಎಷ್ಟು ಸ್ಮೂತಾಗಿ ಹಿಟ್ಟನ್ನು ನಾದ್ಕೊಳ್ತೀರೋ ಅಷ್ಟು ಚೆನ್ನಾಗಿ ಪರೋಟ ಬರುತ್ತೆ ಅಂತ. ನೋಡಿ ಈಗ ಫೈನಲಾಗಿ ಸ್ಮೂತಾಗಿ ಹಿಟ್ಟನ್ನು ಕಲಿಸ್ಕೊಂಡಿದ್ದಾಯಿತು. ಈಗ ಮೇಲ್ಗಡೆಯಿಂದ ಸ್ವಲ್ಪ ಎಣ್ಣೆನ ಅಪ್ಲೈ ಮಾಡಿಬಿಟ್ಟು ಮುಚ್ಚಿಡಬೇಕಾಗುತ್ತೆ. ಇದು ಮಿನಿಮಮ್ ನಿಮಗೆ ಟೈಮ್ ಇತ್ತು ಅಂದರೆ ಒನ್ ಅವರ್ ಬೇಕಿದ್ದರೆ ಬಿಟ್ಟರು ಏನೂ ಆಗಲ್ಲ. ನಾ ಮಿನಿಮಮ್ ಅಂದರೂ ಮ್ಯಾಕ್ಸಿಮಮ್ ಒನ್ ಅವರ್ ಬಿಟ್ಟರು ಏನೂ ಆಗಲ್ಲ, ಟೂ ಅವರ್ಸ್ ಬಿಟ್ಟರು ಏನಾಗಲ್ಲ. ಬಟ್ ಒನ್ ಅವರ್ಗೆ ಟೈಮ್ ಇಲ್ಲ ಅನ್ನೋದಾದರೆ ಒಂದು ಕಾಲು ಗಂಟೆ ಅಥವಾ ಅರ್ಧ ಗಂಟೆ ಬಿಟ್ಟರು ನಡೆಯುತ್ತೆ. ನಾನು ಹಾಫ್ ಆನ್ ಅವರ್ ಬಿಟ್ಟಿದ್ದೆ. ಹಾಫ್ ಆನ್ ಅವರ್ ಆದಮೇಲೆ ತೆಗಿತಾ ಇದ್ದೀನಿ. ನೋಡಿ ಎಷ್ಟು ಸ್ಮೂತಾಗಿ ಬಂದಿದೆ ಹಿಟ್ಟು ಅಂತ. ಈಗ ಒಂದು ಸಲ ಮತ್ತೆ ಇನ್ನೊಂದು ಸಲ ನೀಟಾಗಿ ನಾದ್ಕೊಳ್ಳೋಣ.
ನೋಡಿರ್ತೀರಲ್ವ ಹೋಟ್ಲುಗಳಾಗೆಲ್ಲ ಎಷ್ಟು ಸ್ಮೂತಾಗಿ ಕಲಸಿರ್ತಾರೆ ಹಿಟ್ಟನ್ನು ಅಂತ. ಈ ರೀತಿಯಾಗಿ ಬಡಿತಾ ಇರ್ತಾರೆ. ನಾನು ಆ ರೀತಿಯಾಗಿ ಒಂದೆರಡು ಸಲ ಈ ರೀತಿಯಾಗಿ ಬಟ್ಟೆನ ಯಾವ ರೀತಿ ವಾಶ್ ಮಾಡೋಕ್ಕೆ ಇದು ಮಾಡ್ತೀವೋ ಆ ರೀತಿಯಾಗಿ ಚೆನ್ನಾಗಿ ನಾದ್ಕೊಂಡಿದ್ದೀನಿ ನೋಡಿ. ಈಗ ಉಂಡೆಗಳನ್ನ ಮಾಡ್ಕೊಳ್ಳೋಣ. ನಿಮಗೆ ಯಾವ ಸೈಜಿನ ಪರೋಟ ಬೇಕಾಗುತ್ತೋ ಆ ಸೈಜಿಗೆ ಈ ರೀತಿಯಾಗಿ ಉಂಡೆನ ಮಾಡ್ಕೋಬೇಕಾಗುತ್ತೆ. ನಾನು ತಗೊಂಡಿರೋ ಅಂಥ ಹಿಟ್ಟಲ್ಲಿ ಐದು ಪರೋಟ ಆಯಿತು. ನೋಡಿ, ಉಂಡೆಗಳನ್ನೆಲ್ಲ ಮಾಡ್ಕೊಂಡ ನಂತರ ಸ್ವಲ್ಪ ಮೈದಾ ಹಿಟ್ಟನ್ನು ಕೆಳಗಡೆ ಹಾಕ್ಕೊಬಿಟ್ಟು ಈ ರೀತಿಯಾಗಿ ಲಟ್ಟಿಸ್ಕೊಳ್ತಾ ಇದ್ದೀನಿ. ಇಲ್ಲಿ ಎಷ್ಟು ತೆಳುವಾಗಿ ಲಟ್ಟಿಸ್ಕೊಳ್ತೀರೋ ಅಷ್ಟು ಚೆನ್ನಾಗಿ ಬರುತ್ತೆ ಪರೋಟ. ಈ ರೀತಿಯಾಗಿ ತೆಳುವಾಗಿ ಲಟ್ಟಿಸ್ಕೊಂಡ ನಂತರ ಮೇಲ್ಗಡೆ ಸ್ವಲ್ಪ ತುಪ್ಪ, ಎಣ್ಣೆ, ಬೆಣ್ಣೆ ಏನಾದರೂ ಯೂಸ್ ಮಾಡ್ಬೋದು. ನಾನಿಲ್ಲಿ ಬೆಣ್ಣೆನ ಯೂಸ್ ಮಾಡ್ತಾಯಿದ್ದೀನಿ. ಬೆಣ್ಣೆ ಹಾಕೋದ್ರಿಂದ ತುಂಬ ಅಂದರೆ ತುಂಬಾ ಸ್ಮೂತಾಗಿ ಬರುತ್ತೆ ಪರೋಟ. ಎಣ್ಣೆ ಹಾಕಿದ್ರೆ ಸ್ವಲ್ಪ ರಫ್ ಬರುತ್ತೆ. ಹಾಗಾಗಿ ಬೆಣ್ಣೆನೇ ಯೂಸ್ ಮಾಡೋದ್ರಿಂದ ತುಂಬ ಸ್ಮೂತಾಗಿ ಬರುತ್ತೆ ಅಂತೇಳಿ ಬೆಣ್ಣೆನ ಎಲ್ಲ ಬೆ ಕಡೆ ಬೆಣ್ಣೆನೇ ಅಪ್ಲೈ ಮಾಡಿಬಿಟ್ಟು ಮೇಲ್ಗಡೆಯಿಂದ ಸ್ವಲ್ಪ ಮೈದಾ ಹಿಟ್ಟನ್ನು ಉದುರಿಸ್ಕೋಬೇಕಾಗುತ್ತೆ. ನೀವು ಆಪ್ಷನಲ್ಲು ಹೇಳಿದ್ನಲ್ವ, ತುಪ್ಪ, ಬೆಣ್ಣೆ ಅಥವಾ ಎಣ್ಣೆ ಯಾವುದಾದ್ರೂ ಯೂಸ್ ಮಾಡ್ಬೋದು ಅಂತ. ಎಣ್ಣೆಲಿ ಸಹ ಮಾಡ್ಕೋಬೋದು. ಈ ರೀತಿ ಮೈದಾನ ಎಲ್ಲ ಉದುರಿಸ್ಕೊಂಡ ನಂತರ ಒಂದು ಚಾಕುಯಿಂದ ಸಣ್ಣದಾಗಿ ಎಷ್ಟು ಚಿಕ್ಕದಾಗಿ ಲೇಯರ್ನ ಕಟ್ ಮಾಡ್ಕೊಳ್ಳೋದಕ್ಕಾಗುತ್ತೋ ಆ ರೀತಿ ಈ ರೀತಿಯಾಗಿ ಕಟ್ ಮಾಡ್ಕೋಬೇಕಾಗುತ್ತೆ.
ನೋಡಿ, ಎಲ್ಲನೂ ಕಟ್ ಮಾಡಿದ್ದಾದ ನಂತರ ಈ ರೀತಿ ರೋಲ್ ಮಾಡಿ ಕೆಳಗಡೆಯಿಂದ ಈ ರೀತಿಯಾಗಿ ಲಾಕ್ ಮಾಡಿದ್ರೆ ಆಯಿತು. ನೋಡಿ, ಇಷ್ಟೇ. ಈ ರೀತಿಯಾಗಿ ಎಲ್ಲನೂ ಮಾಡಿ ಇಟ್ಕೋಬೇಕಾಗುತ್ತೆ, ಅಥವಾ ಒಂದೊಂದಾಗಿ ಸಹ ನೀವು ಮಾಡ್ಕೋಬೋದು. ಇದು ಒಂದು ವಿಧಾನದಲ್ಲಾಯಿತು. ಇನ್ನೊಂದು ವಿಧಾನದಲ್ಲಿ ನೀವು ಕಟ್ ಮಾಡದೆ ಹಾಗೆ ಮಾಡ್ತೀರೋ ಅನ್ನೋದಾದರೆ ಮತ್ತೆ ಸ್ವಲ್ಪ ಮೈದಾನ ಉದುರಿಸ್ಕೊಬಿಟ್ಟು ಮಾಮೂಲಿ ಫಸ್ಟ್ ಯಾವ ರೀತಿ ಲಟ್ಟಿಸ್ಕೊಂಡ್ವೋ ಅದೇ ರೀತಿಯಾಗಿ ತೆಳುವಾಗಿ ಲಟ್ಟಿಸ್ಕೋಬೇಕಾಗುತ್ತೆ. ಇದನ್ನು ಸಹ ಇದಕ್ಕೂ ಅಷ್ಟೇ ಎಲ್ಲ ಲಟ್ಟಿಸ್ಕೊಂಡಾದ ನಂತರ ಮಾಮೂಲಿ ಇಲ್ಲಿ ಎಣ್ಣೆನ ಬಳಸ್ತಾ ಇದ್ದೀನಿ. ಒಂದಕ್ಕೆ ಬೆಣ್ಣೆ, ಇನ್ನೊಂದಕ್ಕೆ ಎಣ್ಣೆನ ಹಾಕ್ಬಿಟ್ಟು ಮಾಡ್ತಾಯಿದ್ದೀನಿ. ಇದಕ್ಕೆ ಎಣ್ಣೆನ ಎಲ್ಲ ಕಡೆ ಈ ರೀತಿಯಾಗಿ ಎಣ್ಣೆನ ಅಪ್ಲೈ ಮಾಡ್ಕೊಬಿಟ್ಟು ಇದಕ್ಕೂ ಅಷ್ಟೇ ಮೇಲ್ಗಡೆ ಸ್ವಲ್ಪ ಮೈದಾನ ಉದುರಿಸ್ಕೋಬೇಕಾಗುತ್ತೆ. ಈ ರೀತಿ ಮೈದಾನ ಉದುರಿಸ್ಕೊಂಡ ನಂತರ ಈಗ ಮಾಮೂಲಿ ಸ್ಯಾರಿಗೆಲ್ಲ ಸೀರೆಗಳಿಗೆಲ್ಲ ನೆರಿಗೆನ ಮಾಡ್ತೀವಿ ಗೊತ್ತಾ, ಆ ರೀತಿ ನೆರಿಗೆನ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ಕಟ್ ಮಾಡ್ದೇ ಈ ರೀತಿಯಾಗಿ ನೆರಿಗೆಗಳನ್ನ ಮಾಡ್ಕೋಬೇಕು. ನೋಡಿ, ಈಗ ನಾನು ತೋರಿಸ್ತಾ ಇದ್ದೀನಲ್ವ, ಆ ರೀತಿ ನೆರಿಗೆ ಮಾಡ್ಕೋಬೇಕು. ಸ್ವಲ್ಪ ಲೈಟಿಂಗ್ಸು ಜಾಸ್ತಿ ಆಗಿಬಿಟ್ಟಿದೆ ಅನಿಸುತ್ತೆ, ನಾನು ಮೊಬೈಲಲ್ಲಿ ನೋಡ್ಕೊಂಡಿಲ್ಲ ಫ್ರೆಂಡ್ಸ್, ಫ್ಲ್ಯಾಶ್ ಲೈಟ್ ಆನ್ ಆಗಿಬಿಟ್ಟಿತ್ತು, ಹಾಗಾಗಿ ಅದು ನೀಟಾಗಿ ಕಾಣಿಸ್ತಾ ಇಲ್ಲ. ನೋಡಿ ಎಷ್ಟು ಚೆನ್ನಾಗಿ ನೆರಿಗೆ ಬಂದಿದೆ ಅಂತ. ಈ ರೀತಿಯಾಗಿ ಇದನ್ನು ಅಷ್ಟೇ ಕೆಳಗಡೆಯಿಂದ ಲಾಕ್ ಮಾಡಿದ್ರೆ ಆಗೋಯ್ತು. ಇದು ಒಂದು ಸಿಂಪಲ್ ವಿಧಾನ ಅಂತ ಹೇಳ್ಬೋದು. ಅಂದರೆ ಚಾಕುದಲ್ಲೆಲ್ಲ ಕಟ್ ಮಾಡಿ ಇದು ಮಾಡೋದಕ್ಕೆ ಲೇಟ್ ಆಗುತ್ತೆ ಅನ್ನೋದಾದರೆ ಈ ಥರ ಸಿಂಪಲ್ ವಿಧಾನನ ನೀವು ಮಾಡ್ಕೋಬೋದು. ನೋಡಿ, ಈಗ ಫಸ್ಟು ರೋಲ್ ಮಾಡಿಟ್ಟಿದ್ನಲ್ವ, ಆ ಪರೋಟನ ತೊಗೊಂಡು ಆ ಹಿಟ್ಟನ್ನು ತೊಗೊಂಡು ಸ್ವಲ್ಪ ಕೆಳಗಡೆ ಮೈದಾ ಹಿಟ್ಟನ್ನು ಹಾಕ್ಕೊಬಿಟ್ಟು ಪರೋಟನ ಲಟ್ಟಿಸ್ಕೊಳ್ತಾ ಇದ್ದೀನಿ. ಈಗ ಅಷ್ಟೇ ತುಂಬ ಪ್ರೆಷರ್ ಕೊಟ್ಟು ನೀವು ಲಟ್ಟಿಸ್ಬಾರ್ದು, ಮತ್ತು ತುಂಬ ದಪ್ಪನೂ ಬೇಡ, ತುಂಬ ತೆಳುವಾಗೂ ಬೇಡ. ತುಂಬ ತೆಳುವಾಗಿ ಲಟ್ಟಿಸ್ಬಿಟ್ರೆ ಚೆನ್ನಾಗಿ ಬರಲ್ಲ, ಮೀಡಿಯಮ್ ಸೈಜಲ್ಲಿ ಲಟ್ಟಿಸ್ಕೊಳ್ಳಿ. ಈಗ ನಾನು ತೋರಿಸ್ತೀನಲ್ವ, ಆ ರೀತಿಯಾಗಿ ನೀವು ಲಟ್ಟಿಸ್ಕೊಂಡ್ರೆ ಸಾಕು. ನೋಡಿ, ಈ ಸೈಜಿಗೆ ಲಟ್ಟಿಸ್ಕೊಂಡ್ರೆ ಸಾಕಾಗುತ್ತೆ. ನೋಡಿ, ಈ ರೀತಿಯಾಗಿ. ಇನ್ನೊಂದು ಪರೋಟನೂ ಅಷ್ಟೇ ಸ್ವಲ್ಪ ಮೈದಾ ಹಿಟ್ಟನ್ನು ಉದು ಉದುರಿಸ್ಕೊಬಿಟ್ಟು ಅದನ್ನು ಸಹ ಲಟ್ಟಿಸ್ಕೊಳ್ತಾ ಇದ್ದೀನಿ. ಈಗ ನೋಡಿ, ಪರೋಟ ಲಟ್ಟಿಸ್ಕೊಳ್ಳೋ ಅಷ್ಟರಲ್ಲಿ ಹೆಂಚು ಬಿಸಿ ಆಗೋದಕ್ಕಿಟ್ಟಿದ್ದೆ, ಹೆಂಚು ಬಿಸಿಯಾಗಿದೆ. ಈಗ ನಾವು ಪರೋಟನ ಹಾಕ್ಕೊಳ್ಳೋಣ. ನಾವು ಪರೋಟನ ಹಾಕ್ಕೊಂಡ ತಕ್ಷಣ ಎಣ್ಣೆನ ಅಪ್ಲೈ ಮಾಡೋದಕ್ಕೆ ಹೋಗಬಾರ್ದು. ಸ್ವಲ್ಪ ಲೈಟಾಗಿ ಬಿಸಿ ಮಾಡಿಕೊಂಡು ಆ ನಂತರ ನಾವು ಬೆಣ್ಣೆ ಅಥವಾ ತುಪ್ಪ, ಎಣ್ಣೆ ಯಾವುದಾದ್ರೂ ಹಾಕಿ ಲಟ್ಟಿಸ್ಕೋಬೋದು. ನಾನು ಮುಂಚೆ ಹೇಳಿರೋ ಥರ ಬ್ರೈಟ್ನೆಸ್ಸು ಸ್ವಲ್ಪ ಫ್ಲ್ಯಾಶ್ ಲೈಟ್ ಆನ್ ಆಗಿರೋದ್ರಿಂದ ಇಲ್ಲಿ ನೀಟಾಗಿ ಕಲರ್ ನಿಮಗೆ ಕಾಣಿಸ್ತಾ ಇಲ್ಲ ಫ್ರೆಂಡ್ಸು. ಬೆಣ್ಣೆ ಹಾಕ್ತಾ ಇರೋದು ನಾನು ಬೆಣ್ಣೆ ಹಾಕಿ ಅಪ್ಲೈ ಮಾಡಿ ಸುಡ್ತಾ ಇದ್ದೀನಿ. ಅದೇ ಹೇಳಿದ್ನಲ್ವ, ಬೆಣ್ಣೆ ಹಾಕೋದ್ರಿಂದ ತುಂಬ ಸ್ಮೂತಾಗಿ ಬರುತ್ತೆ ಅಂತ. ನೋಡಿ, ಈ ರೀತಿಯಾಗಿ ಎರಡೂ ಕಡೆಯೂ ಬೆಣ್ಣೆನ ಹಚ್ಬಿಟ್ಟು ಪರೋಟನ ಸುಟ್ಕೊಂಡಿದ್ದೀನಿ.
ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿರುತ್ತೆ ಪರೋಟ. ಮಕ್ಕಳಂತೂ ಕೈಯಲ್ಲಿ ಇಟ್ಕೊಂಡು ಹಾಗೇ ತಿಂತಾರೆ, ತುಂಬ ಚೆನ್ನಾಗಿರುತ್ತೆ. ಅಂದರೆ ನಾವು ಚಿರೋಟಿ ರವೆನ ಬಳಸಿರೋದ್ರಿಂದ ತುಂಬ ಚೆನ್ನಾಗಿ ಕಟ್ಟಾಗುತ್ತೆ. ಬರೀ ಮೈದಾ ಹಾಕಿ ಮಾಡಿದ್ರೆ ಕಟ್ಟಾಗೋದಿಲ್ಲ, ಸ್ವಲ್ಪ ಜಿಗಿ ಥರ ಬರುತ್ತೆ. ಹಾಗಾಗಿ ನೋಡಿ ಎರಡೂ ಪರೋಟನೂ ಮಾಡ್ಕೊಂಡಿದ್ದೀನಿ. ನಾನು ಇನ್ನೂ ಇದೇ ಮಾಡಿಲ್ಲ, ಎಷ್ಟು ಲೇಯರ್ ಲೇಯರ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಪರೋಟ ಅಂತ ನೀವೇ ನೋಡ್ತಾ ಇದ್ದೀರಾ. ಖಂಡಿತವಾಗ್ಲೂ ತುಂಬ ಅಂದರೆ ತುಂಬಾ ಚೆನ್ನಾಗಿ ಬರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ಖಂಡಿತ ಈ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ ಫ್ರೆಂಡ್ಸ್. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, please subscribe ಮಾಡ್ಕೊಂಡು ನೋಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿ ತನಕ ವಿಡಿಯೋ ನೋಡಿದ ನಿಮ್ಮೆಲ್ರಿಗೂ ಧನ್ಯವಾದಗಳು.